Welcome back to Suma Mahesh YouTube channel. ಇವತ್ತು ಲಾಗ್ನ ಬೆಳಗ್ಗೆಯಿಂದ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವತ್ತು ಕುಶಲ್ಗೆ ಟೆಸ್ಟ್ ಇತ್ತು, ಅವನು ಕೂಡ ಬೆಳಗ್ಗೆ ಎದ್ದು ಓದ್ಕೋತಾ ಇದ್ದ. ಇನ್ನು ಮೋಹಿತು ಕೂಡ ಹೋಮ್ವರ್ಕ್ ಮಾಡೋದಿತ್ತು, ಎಲ್ಲ ಬರೆದು ಕಂಪ್ಲೀಟ್ ಮಾಡಿ ಇನ್ನು ಅವನು ಕೂಡ ಓದ್ಕೋತಾ ಇದ್ದಾನೆ. ಇನ್ನು ಅವನು ಕ್ಲಾಸ್ ಲೀಡರ್ ಆಗಿರೋದ್ರಿಂದ ಅವನಿಗೆ ಸ್ವಲ್ಪ ನೋಟ್ಸ್ ಎಲ್ಲ ಬೇಗ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಕ್ಲಾಸ್ ಕೂಡ ಮೇಂಟೈನ್ ಮಾಡಬೇಕು, ಮತ್ತು ಬರ್ಸೋದೇನಾದ್ರು ಇದ್ದರೆ ಇವನೇ ಬರ್ಸೋದು, ಕ್ಲಾಸ್ ಮೇಂಟೈನ್ ಮಾಡೋದು ಆ ರೀತಿ ಆಗ್ತಾಯಿದೆ. ಇನ್ನು ನೋಟ್ಸ್ ಎಲ್ಲ ಸ್ವಲ್ಪ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ ಇವತ್ತು ಬೇಗನೆ ಎದ್ದು ನೋಟ್ಸ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಕುಶಲ್ ಜೊತೆ ಕೂತ್ಕೊಂಡು ಅವನು ಕೂಡ ಓದ್ಕೋತಾ ಇದ್ದ. ಮಕ್ಕಳಿಗೆ ಕುಡಿಯೋದಕ್ಕೆ ಹಾಲನ್ನ ಮಾಡಿಕೊಟ್ಟು ಇನ್ನು ನಾನು ಕೂಡ ಇವಾಗ ತಿಂಡಿ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಇವತ್ತಿನ ತಿಂಡಿಗೆ ಬೀಟ್ರೂಟ್ ಗೊಜ್ಜು ಮಾಡಿ ದೋಸೆನ ಮಾಡ್ತಾಯಿದ್ದೀನಿ. ಕುಶಲ್ಗೆ ಬೀಟ್ರೂಟ್ ಗೊಜ್ಜಂದರೆ ತುಂಬ ಇಷ್ಟ. ಇನ್ನು ಚಪಾತಿಗೆ ಪಲ್ಯನ ಮಾಡ್ತೀನಿ. ದೋಸೆ ಮಾಡಿ ಗೊಜ್ಜು ಮಾಡಿಕೊಡಿ ಅಮ್ಮ ಅಂತ ಕೇಳಿದ್ದ, ಅವನಿಗೋಸ್ಕರ ಇವತ್ತು ದೋಸೆ ಮಾಡಿ ಬೀಟ್ರೂಟ್ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ಇನ್ನು ಗೊಜ್ಜನ್ನ ಮಾಡೋದಕ್ಕೆ ರಾತ್ರಿಯೇ ಬೀಟ್ರೂಟ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಬೆಳಿಗ್ಗೆ ಕಟ್ ಮಾಡಿ ಮಾಡೋದಕ್ಕೆ ತುಂಬ ಟೈಮ್ ಆಗುತ್ತೆ. ಆದಷ್ಟು ತರಕಾರಿ ಏನಾದರೂ ಹಾಕಿ ಮಾಡೋ ಐಟಮ್ ಆದರೆ ರಾತ್ರಿ ಹೊತ್ತೇ ಕಟ್ ಮಾಡಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಬೆಳಿಗ್ಗೆ ಹೊತ್ತು ಟೈಮ್ ಕೂಡ ಸೇವ್ ಆಗುತ್ತೆ. ಇನ್ನು ತಿಂಡಿ ಕೂಡ ಬೇಗ ರೆಡಿ ಮಾಡ್ಬೋದು. ಇವಾಗ ಗೊಜ್ಜನ್ನ ಮಾಡೋದಕ್ಕೆ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕಿ ಬೀಟ್ರೂಟ್ನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿ ವಾಸನೆ ಹೋಗೋ ಹಾಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ರುಬ್ಬಿಟ್ಟಿರೋ ಮಸಾಲೆನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರನ್ನು ನೋಡಿ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಎರಡು ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಇನ್ನು ಬೀಟ್ರೂಟ್ ಗೊಜ್ಜನ್ನ ರೈಸು ಮತ್ತು ದೋಸೆ ಎರಡಕ್ಕೂ ಸೆಟ್ಟಾಗೋ ರೀತಿ ಮಾಡಿದ್ದೀನಿ. ಇನ್ನು ಗೊಜ್ಜು ಕೂಡ ಒಂದು ಕಡೆ ರೆಡಿ ಆಯಿತು. ಇವಾಗ ಒಂದು ಕಡೆ ದೋಸೆನ ಹಾಕ್ತಾಯಿದ್ದೀನಿ. ಇನ್ನು ಮಕ್ಕಳು ಕೂಡ ಓದ್ಕೊಂಡಿದ್ದಾಯಿತು. ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಇನ್ನು ಅವರು ಕೂಡ ಸ್ಕೂಲ್ಗೆ ರೆಡಿ ಆಗ್ತಾಯಿದ್ದಾರೆ. ಕುಶಲ್ಗೆ ಸ್ಕೂಲ್ ಬೇಗ ಇರೋದ್ರಿಂದ ಫಸ್ಟು ಅವನಿಗೆ ತಿಂಡಿನ ಕೊಟ್ಟು ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡಿ ಕಳಿಸಾದ್ಮೇಲೆ ಮೋಹಿತ್ಗೆ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡಿಕೊಡ್ತೀನಿ. ಇನ್ನು ಮೋಹಿತ್ಗೆ ಸ್ವಲ್ಪ ಟೈಮ್ ಇರುತ್ತೆ, ಅವನು ನಿಧಾನವಾಗಿ ರೆಡಿಯಾಗಿ ಹೋಗ್ತಾನೆ. ಇನ್ನು ಕುಶಲ್ ಬೇಗ ಹೋಗೋದ್ರಿಂದ ಫಸ್ಟ್ ಅವನ್ನ ರೆಡಿ ಮಾಡಿ ಕಳಿಸ್ತೀನಿ. ಇನ್ನು ಮೋಹಿತು ಕೂಡ ಫ್ರೆಶ್ ಅಪ್ ಆಗಿ ಇವಾಗ ತಿಂಡಿ ಮಾಡ್ತಾಯಿದ್ದಾನೆ. ಇವಾಗ ಅವನಿಗೂ ಕೂಡ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಸ್ಕೂಲ್ಗೆ ರೆಡಿ ಮಾಡಿಕೊಡ್ತಾ ಇದ್ದೀನಿ.
ಮಹೇಶರು ಕೂಡ ತಿಂಡಿ ಮಾಡಿಕೊಂಡು ಇನ್ನು ಕೆಲಸಕ್ಕೆ ಹೋದರು. ಅವ್ರು ಹೋದ್ಮೇಲೆ ಇನ್ನು ಉಳಿದಿರೋ ಕೆಲಸಗಳೆಲ್ಲ ಮಾಡಿ ಮುಗಿಸ್ಕೊಂಡೆ. ಇನ್ನು ಬಟ್ಟೆಗಳಿತ್ತು, ಎಲ್ಲ ವಾಶ್ ಮಾಡಿ ಎಲ್ಲ ಒಣಗಾಕಿ ಇನ್ನು ನಾನು ಕೂಡ ಸ್ನಾನ ಮುಗಿಸ್ಕೊಂಡು ಬಂದು ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿ ಎಲ್ಲ ಆದಮೇಲೆ ಇನ್ನು ಮಧ್ಯಾಹ್ನದ ಊಟಕ್ಕೆ ಗೊಜ್ಜೆ ಇತ್ತು, ಅದೇ ಸಾಕಾಗುತ್ತೆ ಅಂತ ಹೇಳಿ ಇನ್ನು ಮಧ್ಯಾಹ್ನ ಅಡುಗೆಯನ್ನು ಮಾಡೋದಕ್ಕೆ ಹೋಗಲಿಲ್ಲ. ಇನ್ನು ಲಾಸ್ಟ್ ಟೈಮ್ ನಾನು ಸಿಟಿಗೆ ಹೋದಾಗ ಒಂದು ಬ್ಲೌಸ್ನ ಸ್ಟಿಚ್ಚಿಂಗ್ ಮಾಡೋದಕ್ಕೆ ಕೊಟ್ಟಿದ್ದೆ, ವೈಟ್ ಕಲರ್ ಬ್ಲೌಸು. ಇವಾಗಂತೂ ಇದೆ ತುಂಬಾ ಟ್ರೆಂಡಿಂಗು, ಎಲ್ಲ ಸೀರೆಗೂ ಕೂಡ ಮ್ಯಾಚ್ ಆಗುತ್ತೆ ಮತ್ತು ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಕೂಡ ಒಂದು ಬ್ಲೌಸ್ ಪೀಸ್ನ ತಗೊಂಡಿದ್ದೆ ಲಾಸ್ಟ್ ಟೈಮ್ ಸಿಟಿಗೆ ಹೋದಾಗ, ಅದನ್ನು ಸ್ಟಿಚ್ ಮಾಡೋದಕ್ಕೆ ಕೊಟ್ಟಿದ್ದೆ. ಇನ್ನು ಗೋಲ್ಡ್ ಕಲರ್ ಬೀಡ್ಸಲ್ಲಿ ವರ್ಕ್ನ ಮಾಡಿಸಿದ್ದೀನಿ. ರೇಷ್ಮೆ ಸೀರೆಗೆ ಮತ್ತು ಕ್ರೇಪ್ ಸಿಲ್ಕು, ಮೈಸೂರು ಸಿಲ್ಕ್ ಸೀರೆ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ಯಾವುದಕ್ಕೆ ಬೇಕಾದ್ರೂ ಮ್ಯಾಚ್ ಮಾಡಿ ಹಾಕೋಬೋದು. ಹಾಗಾಗಿ ಗೋಲ್ಡ್ ವರ್ಕ್ನ ಮಾಡಿಸಿದ್ದೀನಿ. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಸಿಂಪಲ್ಲಾಗಿರಲಿ ಅಂತ ಹೇಳಿ ಸಿಂಪಲ್ ವರ್ಕ್ನೇ ಮಾಡಿಸಿದ್ದೀನಿ. ವರ್ಕೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ, ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಇನ್ನು ಪ್ರತಿದಿನ ತಿನ್ನೋ ಊಟ ತಿಂಡಿಲಿ ಜಾಸ್ತಿ ಮಸಾಲೆ ಐಟಮ್ನ ತಿಂತೀವಿ, ಹಾಗಾಗಿ ಬಾಡಿ ಕೂಡ ಹೀಟಾಗಿರುತ್ತೆ. ಬಾಡಿ ಹೀಟಾದಾಗ ಈ ಥರ ಮಾಡಿಕೊಂಡು ತಿಂದರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ನವಣೆ ಅಕ್ಕಿ, ಬಾರ್ಲಿ ಅಕ್ಕಿ ಮತ್ತು ಸೀಮೆ ಅಕ್ಕಿನ ತಗೊಂಡಿದ್ದೀನಿ. ಮೂರನ್ನು ಕೂಡ ಒಂದೊಂದು ಸ್ಪೂನಷ್ಟು ಹಾಕ್ಕೊಂಡು ಒಂದು ದೊಡ್ಡ ಲೋಟದಲ್ಲಿ ನೀರನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಎರಡು ವಿಷಲ್ ಕೂಗಿಸ್ಕೊಂಡು ತಣ್ಣಗಾದ ಮೇಲೆ ಕುಡಿಯೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಮತ್ತು ದೇಹ ಕೂಡ ತಂಪಾಗಿರುತ್ತೆ. ಸಂಜೆ ಮನೆ ಹತ್ರನೇ ಇರೋ ಆಲ್ ಇನ್ ಒನ್ ಶಾಪ್ಗೆ ಹೋಗಿದ್ದು ಬರೋಣ ಅಂತ ಹೇಳಿ ಗೌರಿಗೆ ಫೋನ್ ಮಾಡಿದ್ದೆ. ಇನ್ನು ಅವಳು ಕೂಡ ಬರ್ತೀನಿ ಅಂತ ಹೇಳಿದ್ಲು. ಇನ್ನು ನಾವು ಕೂಡ ಇವಾಗ ಶಾಪಿಗೆ ಬಂದ್ವಿ. ಇನ್ನು ಈ ಶಾಪಲ್ಲಿ ಮನೆಗೆ ಬೇಕಾಗಿರೋ ಪ್ರತಿಯೊಂದು ಐಟಮು ಕೂಡ ಸಿಗುತ್ತೆ. ಇನ್ನು ಏನಾದರೂ ಬೇಕು ಅಂದರೆ ಇಲ್ಲೇ ಬಂದು ಪರ್ಚೇಸ್ ಮಾಡ್ತೀವಿ. ಇನ್ನು ಹಬ್ಬ ಕೂಡ ಹತ್ರ ಬರ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದರೂ ಹೊಸ ಐಟಮ್ನ ತರಿಸಿದ್ರೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಆದರೆ ಹಬ್ಬಕ್ಕೆ ಅಂತ ಹೊಸ್ದಾಗಿ ಏನೂ ತರಿಸಿರ್ಲಿಲ್ಲ, ಇರೋ ಐಟಮ್ ಎಲ್ಲ ಹಾಗೇ ಇತ್ತು. ಹಬ್ಬಕ್ಕೆ ಇನ್ನೂ ಒಂದು ವಾರ ಇದೆ, ಅಷ್ಟರಲ್ಲಿ ಏನಾದರೂ ಹೊಸ್ದಾಗಿ ತರಿಸಿದ್ರೆ ತಗೊಂಡ್ರಾಯ್ತು ಅಂತ ಹೇಳಿ ಸುಮ್ಮನಾದ್ವಿ. ಮಕ್ಕಳನ್ನ ಹೊರಗಡೆ ಕರ್ಕೊಬಂದರೆ ಅವರಂತೂ ಸುಮ್ಮನಿರೋದೇ ಇಲ್ಲ. ಅಮ್ಮ ಅದು ತಗೊಡಿ ಇದು ತಗೊಡಿ ಅಂತ ಕೇಳ್ತಾನೆ ಇರ್ತಾರೆ. ಅದರಲ್ಲೂ ಈ ಶಾಪಲ್ಲಿ ಮಕ್ಳಿಗೆ ಬೇಕಾಗಿರೋ ಟಾಯ್ಸು, ಆಕ್ಸೆಸರೀಸ್ ಎಲ್ಲ ಕೂಡ ಸಿಗುತ್ತೆ. ಇನ್ನು ಮೋಹಿತ್ ಕೂಡ ಎಲ್ಲನೂ ತೆಗ್ದು ನೋಡೋದು ಮತ್ತು ಅಮ್ಮ ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾನೆ ಇದ್ದ. ಇನ್ನು ಮನೇಲಿರೋದೇ ಸಾಕು, ಏನು ಬೇಡ ಅಂತ ಹೇಳ್ದೆ. ಇನ್ನು ದಿವ್ಯಾ ಮತ್ತು ಮೋಹಿತ್ ಇಬ್ಬರೂ ತೆಗ್ದು ನೋಡೋದು ಮತ್ತು ಇಡೋದು ಮತ್ತು ಅಮ್ಮ ಇದು ಚೆನ್ನಾಗಿದೆ ಅಂತ ಹೇಳಿ ಕರೆದು ತೋರಿಸೋದು ಈ ರೀತಿ ಮಾಡ್ತಾಯಿದ್ರು. ಇನ್ನು ನಾವು ಕೂಡ ಶಾಪಲ್ಲಿ ಎಲ್ಲ ವಿಸಿಟ್ ಮಾಡಿಕೊಂಡು ಇನ್ನು ನೆಕ್ಸ್ಟ್ ವೀಕ್ ಬಂದರೆ ಆಯಿತು ಅಂತ ಹೇಳಿ ನಾವು ಕೂಡ ಅಲ್ಲಿಂದ ಹೊರಟ್ವಿ.
ರಾತ್ರಿ ಊಟಕ್ಕೆ ಅಡುಗೆ ಕೂಡ ಮಾಡಬೇಕಿತ್ತು. ಇನ್ನು ಮೋಹಿತಮ್ಮ ಚಿಕನ್ ತರಿಸಿ ಪಲಾವ್ ಮಾಡಿಕೊಡಿ ಅಂತ ಹೇಳ್ದ. ಸರಿ ಅಂತ ಹೇಳಿ ಮಹೇಶ್ ಅವ್ರಿಗೆ ಕೆಲಸದಿಂದ ಬರ್ತಾ ಚಿಕನ್ ತಗೊಬನ್ನಿ ಅಂತ ಹೇಳಿದೆ. ಇನ್ನು ಅವರು ಕೂಡ ತಂದು ಕೊಟ್ಟರು. ಇನ್ನು ಪಲಾವ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಒಂದು ಕಡೆ ಪಲಾವ್ನ ಮಾಡ್ಕೋತಾ ಇದ್ದೀನಿ. ನಮ್ಮನೇಲಿ ರೈಸ್ ಐಟಮ್ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಅದರಲ್ಲೂ ಚಿಕನ್ ಪಲಾವ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಪಲಾವ್ನ ಜಾಸ್ತಿ ಮಾಡ್ತಿರ್ತೀನಿ. ಇನ್ನು ಪಲಾವ್ನ ಮಾಡೋದಕ್ಕೆ ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಚಿಕನ್ನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕಿ ಚಿಕನ್ ಪಲಾವ್ನ ರೆಡಿ ಮಾಡಿಕೊಂಡೆ. ಇನ್ನು ಅದು ಕೂಡ ಬೇಗನೆ ಆಯಿತು. ಮಕ್ಕಳು ಹೋಮ್ವರ್ಕ್ ಇದೆ ಅಮ್ಮ ಅಂತ ಹೇಳಿ ಅವರು ಕೂಡ ಓದ್ಕೋತಾ ಇದ್ದರು. ಇನ್ನು ಅವರು ಓದಿ ಮುಗಿಸೋಷ್ಟರಲ್ಲಿ ಅಡುಗೆ ಕೆಲಸ ಕೂಡ ಮುಗೀಲಿ ಅಂತ ಹೇಳಿ ಬೇಗನೆ ಮಾಡಿ ಮುಗಿಸ್ಕೊಂಡೆ. ಇನ್ನು ಇದು ಕೂಡ ಬೇಗನೆ ಆಯಿತು. ಮನೇಲಿ Non-Veg ಮಾಡಿದಾಗ ಅದ್ರ ಸ್ಮೆಲ್ಗೆ ಮಕ್ಳಿಗಂತೂ ಬೇಗನೆ ಹಸಿವಾಗುತ್ತೆ. ಇನ್ನು ಮೋಹಿತ್ ಕುಶಲ್ ಕೂಡ ಆಯಿತಾ ಅಮ್ಮ ಅಂತ ಹೇಳಿ ಅರ್ಜೆಂಟ್ ಮಾಡ್ತಿದ್ರು. ಇನ್ನು ಅವರು ಓದಿ ಮುಗಿಸೋಷ್ಟರಲ್ಲಿ ಪಲಾವ್ ಕೂಡ ರೆಡಿ ಆಯಿತು. ಇನ್ನು ಪಲಾವ್ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಅಡುಗೆ ಎಲ್ಲ ಆದಮೇಲೆ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಕೂಡ ಮಾಡಿದ್ವಿ. ಇನ್ನು ಮನೇಲಿ ಏನೇ ಅಡುಗೆ ಮಾಡಿದ್ರೂ ಕೂಡ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದಾಗ ಸಿಗುವಂಥ ಖುಷಿ ಸಂತೋಷ ಇನ್ಯಾವುದ್ರಲ್ಲೂ ಕೂಡ ಸಿಕ್ಕೋದಿಲ್ಲ.